ಓಂ ಗಣಾನಾಂತ್ವಾ ಗಣಪತಿಗುಂ ಭವಾಮಹೇ ಕವಿಂ ಕವೀನಾಮುಪಮಶ್ರವಸ್ತವಂ ಜ್ಯೇಷ್ಠರಾಜಂ ಬ್ರಹ್ಮಣಾ ಬ್ರಹ್ಮಣಾಸ್ಪತಾನ ಷಣ್ಮನ್ನೋ ವಿಶ್ರೀದಶಾದನಂ. ಓಂ ಶ್ರೀ ಮಹಾಗಣಾಧಿಪತಯೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ ನೋಡಿ, ಬಹಳ ಮುಖ್ಯವಾಗಿ ನಾವು ಒಂದು ವಾಸ್ತುವಿನ ಪ್ರಕಾರವಾಗಿ ನೋಡಿದಾಗ ಆ ಮನೆಯಲ್ಲಿ ಹಣ ನಿಲ್ತಾ ಇಲ್ಲ, ಹಣಕಾಸುಗಳ ತೊಂದರೆಗಳು ಜಾಸ್ತಿ ಆಗ್ತಿದೆ, ಖರ್ಚುಗಳು ಇದ್ದಕ್ಕಿದ್ದಾಗೆ ಜಾಸ್ತಿ ಆಗ್ತಿದೆ, ಇದ್ದಕ್ಕಿದ್ದಾಗೆ ಸಾಲಗಳು ಜಾಸ್ತಿ ಆಗ್ತಿದೆ, ಸಾಲ ತೀರ್ತಾ ಇಲ್ಲ, ಇವೆಲ್ಲ ವಿಚಾರಗಳನ್ನು ನಾವು ನೋಡ್ತೀವಿ. ಒಂದು ತಿಳ್ಕೊಳ್ಳಿ, ನಾವು ಒಂದು ಬದಲಾವಣೆ ಹೇಗೆ ಬರುತ್ತೆ ಗುರುಗಳೇ, ನಮ್ಮ ಜಾತಕ ಚೆನ್ನಾಗಿದ್ರೆ ಎಲ್ಲ ವಾದ ಮಾಡ್ಬೋದು. ನಾವು ಕ್ಷೇತ್ರಫಲ ಅಂತ ಕರಿತೀವಿ. ನಾವು ಮನೆಯೊಂದು ಯೂಶ್ವಲಿ ಕೆಲವೊಂದು ಮನೆಗಳನ್ನು ಬದಲಾವಣೆ ಮಾಡಬೇಕಾದ ಸಂದರ್ಭದಲ್ಲಿ ಮಾಡಿದಾಗ ನಾವಂತೀವಿ, ಯಾಕೋ ಆ ಮನೆಯಲ್ಲಿ ಸ್ವಲ್ಪ ಹಣಕಾಸು ಮತ್ತೊಂದೆಲ್ಲ ಚೆನ್ನಾಗಿತ್ತು, ಯಾಕೋ ಇಲ್ಲಿ ಸ್ವಲ್ಪ ಮಟ್ಟಿಗೆ ಯಾಕೋ ಹಣದ ಅರಿವು ಚೆನ್ನಾಗಿ ಬರ್ತಾ ಇಲ್ಲ, ಇದಕ್ಕಿದ್ದಾಗೆ ಸಾಲಗಳಾಗ್ತಿದೆ. ಖಂಡಿತವಾಗಿ ಭಾಳ ಮುಖ್ಯವಾಗಿ ನೋಡಬೇಕಾಗಿರ್ತಕ್ಕಂಥದ್ದು ವಾಸ್ತು ಪ್ರಕಾರ ಅಂತ ನೋಡ್ತೀವಿ. ಈ ನಾಲ್ಕು ಕ್ಷೇತ್ರಗಳಲ್ಲಿ ಈ ಸಮಸ್ಯೆಗಳಿದ್ದಾಗ ಖಂಡಿತವಾಗಿ ಆ ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಕಟ್ಟಿಟ್ಟ ಬುತ್ತಿ, ಅಥವಾ ಸಾಲಗಳು ಜಾಸ್ತಿ ಆಗ್ತಾ ಬರ್ತದೆ, ಹಣ ಫ್ಲೋ ಸರಿಗಿರಲ್ಲ. ಹಣದ ವ್ಯವಸ್ಥೆ ಚೆನ್ನಾಗಿರಬೇಕು ಅಂದರೆ ಈ ನಾಲ್ಕು ಡೈರೆಕ್ಷನ್ಸ್ is ಬಹಳ ಮುಖ್ಯವಾಗಿ ನೋಡ್ಕೋಬೇಕಾಗುತ್ತೆ. ಅದರಲ್ಲೂ ಕೂಡ ಇನ್ನೂ ಅಥವಾ ಹಲವಾರು ವಿಚಾರಗಳಲ್ಲಿ ಹಣದ ಸಂಚಯ ಮನೆಯಲ್ಲಿ ಚೆನ್ನಾಗಿರಬೇಕು ಅಂತಕ್ಕಂಥದ್ದು ನಾವು ನೋಡ್ತೇವೆ. ಹಲವಾರು ವಿಚಾರಗಳಲ್ಲಿ ನಾನು ಕೆಲವೊಂದು ದಿಕ್ಕುಗಳನ್ನು ನಿಮಗೆ ಆ ಒಂದು ಏರಿಯಾಗಳನ್ನು ಹೇಳ್ತೇನೆ. ಆ ಏರಿಯಾಗಳಲ್ಲಿ ಸಮಸ್ಯೆಗಳಿದ್ದಾಗ ನೋಡ್ಕೊಳ್ಳಿ. ಮ್ಯಾಕ್ಸಿಮಮ್ ವಾಸ್ತುವಿನ ಪ್ರಕಾರದಲ್ಲಿ ನಾವು ನೋಡೋದಾದರೆ ಅಲ್ಲಿ ಆ ಮನೆಯ ಹಣಕಾಸಿನ ವ್ಯವಸ್ಥೆ ಸಮಸ್ಯೆ ಕಡಿಮೆ ಆಗ್ತಾ ಇರುತ್ತೆ. ಇಲ್ಲಿ ಭಾಳ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು ನಾರ್ತ್ ಈಸ್ಟ್ ಅಂತ ಮೊದಲನೇದಾಗಿ ನೋಡಿದ್ವಿ. ಈ ನಾರ್ತ್ ಈಸ್ಟಲ್ಲಿ ಬಹಳ ಮುಖ್ಯ ಬಾಗಿಲಿಡ್ತಕ್ಕಂಥದ್ದು, ಅಲ್ಲಿ ನಾವು ತೂಕ ಕಡಿಮೆ ಮಾಡ್ತಕ್ಕಂಥದ್ದು, ಅದನ್ನು ಎಕ್ಸ್ಟೆಂಡ್ ಮಾಡ್ತಕ್ಕಂಥದ್ದು ಈಶಾನ್ಯ ಅಂತ ನೋಡ್ಬಿಟ್ರಿ ನಾರ್ತ್ ಈಸ್ಟ್ ಕಾರ್ನರ್. ಅಲ್ಲಿ ಬಹಳ ಮುಖ್ಯವಾಗಿ ಆ ಸ್ಥಾನದಲ್ಲಿ ಕೊರತೆ ಉಂಟಾಗಿದ್ದಲ್ಲಿ, ಆ ಸ್ಥಾನದಲ್ಲಿ ಭಾರ ಅತಿ ಹೆಚ್ಚು, ಗಲೀಜು, ಸರಿಯಾಗಿ ಆ ಕಾರ್ನರ್ನ ಮೇಂಟೈನ್ ಮಾಡದಲ್ಲೇ ಇದ್ದು, ಎತ್ತರವಾಗಿದ್ದು, ಮತ್ತೊಂದಿದ್ದಲ್ಲಿ ಆ ಮೂಲೆ ಕಟ್ಟಾಗಿದ್ದು, ಈಶಾನ್ಯ ಮೂಲೆ ಅಥವಾ ಬಾಗಿಲು ಇಡಬೇಕಾದ ಸರಿಯಾಗಿಟ್ಟಿಲ್ಲ, ಇವೆಲ್ಲ ವಿಚಾರಗಳಲ್ಲಿ ಏನಾದರೂ ಆ ಒಂದು ನಾರ್ತ್ ಈಸ್ಟ್ ಕಾರ್ನರ್ ಅಂದರೆ ಈಶಾನ್ಯ ಮೂಲೆ ಕಟ್ಟಾಗಿದ್ದರೆ ಭಾಳ ಮುಖ್ಯವಾಗಿ ಅಲ್ಲಿ ಭಾಳ ನಾವು ನೋಡ್ತಕ್ಕಂಥದ್ದು ಒಂದು ಕ್ಲಾರಿಟಿ ಅಂತ ನೋಡಿದ್ವಿ. ಅದು ಸ್ಥಾನ ಹೇಗಿದೆ, ಏನಾದರೂ ಒಂದು ಕ್ಲಾರಿಟಿ, ಯಾವುದಾದ್ರೂ ಒಂದು ವಿಶೇಷವಾಗಿ ನಾವು ಒಂದು ಏನಾದರೂ ನಿಖರವಾಗಿರ್ತಕ್ಕಂಥ ವಿಚಾರಕ್ಕೆ ಬಂದಾಗ ಅಲ್ಲಿ ಕ್ಲಾರಿಟಿ ಕಡಿಮೆ ಆಗ್ತಾ ಬರ್ತದೆ. ಇನ್ನೊಂದು ಮುಖ್ಯವಾಗಿ ಆ ಒಂದು ಸ್ಥಾನ ಡಿಸಿಷನ್ ಮೇಕಿಂಗ್ ಸ್ಥಾನ ಅಂತ ನೋಡಿದ್ವಿ.
ಇದು ಬಹಳ ಮುಖ್ಯ. ಒಂದು ನಿರ್ಧಾರದಿಂದ ಬಹಳಷ್ಟು ಎತ್ತರಕ್ಕೆ ಒಳಿಬೋದು, ಒಂದು ನಿರ್ಧಾರದಿಂದ ಕೆಳಗೂ ಒಳಿಬೋದು. ಇದು ಅಷ್ಟೇ ಸತ್ಯ. ಅದಕ್ಕೋಸ್ಕರ ನಾವೇನು ಮಾಡ್ತೀವಿ, ಈಶಾನ್ಯ ಭಾಗವನ್ನು ನಾವು ಎಕ್ಸ್ಟೆಂಡ್ ಅಂತ ಮಾಡಿದ್ವಿ. ಅದಕ್ಕೋಸ್ಕರ ಡಿಸಿಷನ್ ಮೇಕಿಂಗ್ ನಿಮ್ಗೆ ಯಾವಾಗಲೂ ಜೆನ್ಯೂನ್ ಆಗಿ ಡಿಸಿಷನ್ ಇರಲಿ ಅಂತಕ್ಕಂಥದ್ದು ನೋಡಬೇಕಾಗುತ್ತೆ. ನೋಡಿ, ವಾಸ್ತು ಅಷ್ಟೇ ಸತ್ಯ ಕೂಡ ಆಗ್ತದೆ. ಆ ನಾರ್ತ್ ಈಸ್ಟ್ ಒಂದು ಆಗ್ತದೆ. ಜೊತೆಗೆ ಅಲ್ಲಿ ಏನಾದರೂ ಸಮಸ್ಯೆಗಳಿದ್ದಾಗ, ಸರಿಯಾದಂಥ ನಿರ್ವಹಣೆ ಇಲ್ಲದಾಗ, ಗಲೀಜಾಗಿದ್ದಾಗ, ಇವೆಲ್ಲ ಕೆಲವೊಂದು ಭಾರವಾದಂಥ ತೂಕವಾದಂಥ ವಸ್ತುಗಳನ್ನಿಟ್ಟಾಗ ಇಲ್ಲಿ ಸ್ಥಾನ ಕೆಟ್ಟೋಯ್ತು, ಡಿಸಿಷನ್ ಮೇಕಿಂಗಲ್ಲಿ ರಾಂಗ್ ಆಗ್ತದೆ, ಕ್ಲಾರಿಟಿ ಸರಿಯಾಗಿ ಸಿಗೋದಿಲ್ಲ, ಹಣದ ವಿಚಾರದಲ್ಲಿ ಅಭಿವೃದ್ಧಿ ಆಗ್ತಕ್ಕಂಥದ್ದಿರುತ್ತೆ, ಮಕ್ಕಳ ಸ್ಥಾನದಲ್ಲಿ ಕುಂಠಿತ ಆಗ್ತಾ ಬರ್ತದೆ, ಧನಕಾರಕ ಆಗಿರ್ತಕ್ಕಂಥದ್ದು ಆ ಏರಿಯಾಕ್ಕೆ ಗುರು ಆಗಿರೋದ್ರಿಂದ ಅಲ್ಲಿ ಪೆಟ್ಟು ಬೀಳ್ತಕ್ಕಂಥದ್ದು ಇರ್ತದೆ. ಮೊದಲನೇ point, it is a most important point. ಎರಡನೇ ಮುಖ್ಯವಾಗಿ ನಾವು ನೋಡ್ತಕ್ಕಂಥದ್ದು, ಎರಡನೇ ಮುಖ್ಯವಾಗಿ ಸೌತ್ ಈಸ್ಟ್ is ಅಷ್ಟು ಕೂಡ ಮುಖ್ಯ. ಸೌತ್ ಈಸ್ಟ್ ಅಂದರೆ ನಿಮಗೆ ದಕ್ಷಿಣಾಗ್ನೇಯ ಅಂತ ಕೂಡ ಕರೆದ್ವಿ. ಎರಡರ ಒಂದು ಆ ಸ್ಥಾನ ಅಂತ ನೋಡಿದ್ವಿ. ಆ ಸ್ಥಾನದಲ್ಲಿ ಕೊರತೆ ಉಂಟಾದರೆ, ಯಾಕೆಂದರೆ ಶುಕ್ರನ ಸ್ಥಾನ, ಶುಕ್ರ ನೋಡಿ 2 ಮತ್ತು 7ರ ಅಧಿಪತಿ ಜಾತಕದಲ್ಲಿ ನೋಡ್ತೀವಿ. ಹಣ ಕೊಡ್ತಕ್ಕಂಥದ್ದು, ಜಾಯ್ಮೆಂಟ್ ಕೊಡ್ತಕ್ಕಂಥದ್ದು, ನೆಮ್ಮದಿಯನ್ನು ಕೊಡ್ತಕ್ಕಂಥದ್ದು, ಆ ಮನೆಯ ಸಂತೋಷವನ್ನು ಕಾಪಾಡ್ತಕ್ಕಂಥದ್ದು ಶುಕ್ರನ ಸ್ಥಾನ. ಅಲ್ಲಿ ಸಮಸ್ಯೆ ಇತ್ತು ಅಂದಾಗ ನಾವು ಏನೇನೋ ಪ್ಲ್ಯಾನ್ ಮಾಡ್ತೀವಿ, ಕೆಲವೊಂದು ಮೆಟ್ಲು ಕೊಡ್ತೀವಿ, ಅಲ್ಲಿ ವಾಟರ್ ಇಡ್ತಕ್ಕಂಥದ್ದು ಮಾಡ್ತೀವಿ, ಮತ್ತೊಂದು ಎಕ್ಸ್ಟೆಂಡ್ ಮಾಡ್ತಕ್ಕಂಥದ್ದು ಇರುತ್ತೆ. ಸರಿಯಾದಂಥ ನಿರ್ವಹಣೆಯನ್ನು ನೋಡ್ಕೊಳ್ಳಿ, ಮನಿ ಫ್ಲೋ ಬೇಕು ಅಂದರೆ. ಈ south east corner is more important. ಅಲ್ಲಿ ಏನಾಗ್ತದೆ, ಹಣದ ಹರಿವು, ಅಲ್ಲಿ ಹಣದ ಹರಿವು ಚೆನ್ನಾಗಿರಬೇಕು ಅಂದರೆ ಆ ಸ್ಥಾನ ಚೆನ್ನಾಗಿರಬೇಕು. ಜೊತೆಗೆ ನಿಮಗಿದ್ದಕ್ಕಿದ್ದಾಗೆ ಲಕ್ ಬೇಕು ಅಂದರೆ ಆ ಸ್ಥಾನ ಬಹಳ ಮುಖ್ಯವಾದಂಥ ಪಾತ್ರವನ್ನು ವಹಿಸ್ತದೆ. ಅದಕ್ಕೋಸ್ಕರ ಆ ಸ್ಥಾನ ಬಹಳ ಶುಭ್ರವಾಗಿಟ್ಕೊಳ್ಳಿ, ಗಲೀಜು ಮಾಡಲಿಕ್ಕೆ ಹೋಗಬೇಡಿ. ಅದು ಅಡುಗೆ ಮನೆಗೆ ಸಂಬಂಧಪಟ್ಟಿರ್ತಕ್ಕಂಥ, ಅದಕ್ಕೆ ಹೇಳ್ತೀವಿ ಅಡುಗೆ ಮನೆ ಯಾವಾಗಲೂ ಶುಭ್ರವಾಗಿರಬೇಕು, ಗಲೀಜಿಟ್ಕೋಬೇಡಿ, ಪಾತ್ರೆ ಸಿಂಕಲ್ಲಿ ಹಾಕಬೇಡಿ, ವಾಟರ್ ಸೈನ್ ಆ ಕಡೆ ತರಬೇಡಿ, ನೀರಿನ ಮೂಲಗಳನ್ನು ಆ ಕಡೆಗೆ ತರಬೇಡಿ. ಕೆಲವೊಂದು ಪ್ರದೇಶವನ್ನು ನಾವು ನೋಡ್ತೀವಿ, ಅದನ್ನು ಎಕ್ಸ್ಟೆಂಡ್ ಮಾಡ್ಕೊಂಡು ಹೋಗಿರ್ತಾರೆ. ಅಲ್ಲಿ ಏನು ಮಾಡ್ತಾರೆ ಅಂತಂದರೆ ಸಿಂಕ್ ಪಾತ್ರೆ ತೊಳೆಯೋಕ್ಕೆಲ್ಲ ಇಟ್ಟುಬಿಟ್ಟಿರ್ತಾರೆ. ಅದನ್ನೇನು ಮಾಡ್ತಾರೆ, ಅಡುಗೆ ಮನೆ ಪಕ್ಕದ ಒಂದು ಇದನ್ನು ಮಾಡ್ತಾರೆ. ಅಫ್ಕೋರ್ಸ್ ಮಾಡಿ, ಇಲ್ಲ ಅಂತಲ್ಲ, ಬಟ್ ಅಲ್ಲಿ ಗಲೀಜು ಆಗ್ದಂಗೆ ನೋಡ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ. ಹಣಕಾಸಿನ ಹರಿವು ಅದೃಷ್ಟ ಆಗ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತದಲ್ಲಿ. ಆ ಒಂದು ಸ್ಥಾನವನ್ನು ನಾವು ನೋಡಬೇಕಾಗ್ತದೆ. ಹಾಗೆ ಮೂರರದ ವಿಚಾರವಾಗಿ ಬಂದಾಗ ಮೂರನೇ ವಿಚಾರ ನಾರ್ತ್ ವೆಸ್ಟ್ ಕಾರ್ನರ್ ಅಂತ ನೋಡಿದ್ವಿ. ನಾರ್ತ್ ವೆಸ್ಟ್ ಕಾರ್ನರ್ ಈಶಾನ್ಯ ಅಂದರೆ ವಾಯುವ್ಯ ಸ್ಥಾನ. ನಿಜವಾಗ್ಲೂ ಇದು ಬಹಳ ಮುಖ್ಯವಾಗಿರ್ತಕ್ಕಂಥ ಸ್ಥಾನ. ಇಲ್ಲಿ ನೀವು ಏನೇ ಮಾಡಿದ್ರೂ ಸರಿಯಾದಂಥ ರೀತಿಯಲ್ಲಿ ಮಾಡಿದ್ದೀರ, ನಾರ್ತ್ ವೆಸ್ಟ್ ಕಾರ್ನರ್ ಅವಕಾಶಗಳು ಮತ್ತು ವೃದ್ಧಿಯನ್ನು ಕೊಡ್ತಕ್ಕಂಥದ್ದು. ಅಲ್ಲಿ ವೃದ್ಧಿ, ಧನವೃದ್ಧಿ, ಹಾಗೆ ಅವಕಾಶಗಳನ್ನು ವೃದ್ಧಿ ಮಾಡ್ತಕ್ಕಂಥದ್ದು ಈ ಸ್ಥಾನನೂ ಬಹಳ ಮುಖ್ಯವಾಗಿ ನೋಡಬೇಕು. ನೋಡಿ, ನಾಲ್ಕು ಸ್ಥಾನಗಳು ಎಷ್ಟು ಮುಖ್ಯವಾಗಿರ್ತದೋ ಹಣಕಾಸಿನ ವಿಚಾರದಲ್ಲಿ ಆ ಮನೆಯಲ್ಲಿ ಅಷ್ಟು ಡೆಬಿಟ್ಗಳು ಕಡಿಮೆ ಆಗ್ತದೆ, ಅಭಿವೃದ್ಧಿ ಜಾಸ್ತಿ ಆಗ್ತಾ ಬರ್ತದೆ. ಅಫ್ಕೋರ್ಸ್ ಖಂಡಿತವಾಗಿ ನೋಡಲೇಬೇಕಾಗಿರ್ತಕ್ಕಂಥದ್ದು ಇರುತ್ತೆ. ನಾರ್ತ್ ವೆಸ್ಟ್ ಅಂತ ನೋಡಿದ್ವಿ.
ಈಶಾನ್ಯ ವಾಯುವ್ಯ ಈ ಸ್ಥಾನದಲ್ಲಿ ಏನೇ ಉತ್ತಮತೆಯಾಗಿಟ್ಟರೂ ಕೂಡ ಅದು ವೃದ್ಧಿ ಆಗ್ತಾ ಬರ್ತದೆ, ಅವಕಾಶಗಳು ಚೆನ್ನಾಗಿ ಬರ್ತದೆ. ನಾವೇನು ಮಾಡ್ತೀವಿ, ಅಲ್ಲಿ ಕೆಲವೊಂದು ಟಾಯ್ಲೆಟ್ ಬಾತ್ರೂಮನ್ನು ನಿರ್ಮಾಣ ಮಾಡ್ತೀವಿ, ಹಾಗೆ ಗಲೀಜೇರಿ ಅಂತ ಚಪ್ಪಲಿಗಳನ್ನೆಲ್ಲ ಬಿಡೋಕ್ಕೆ ಸ್ಟಾರ್ಟ್ ಮಾಡಿಬಿಡ್ತೀವಿ. ಇವೆಲ್ಲ ತಪ್ಪಿಸ್ಬೇಕಾಗಿರ್ತಕ್ಕಂಥದ್ದಿದೆ. ಈ ಸ್ಥಾನ ವೃದ್ಧಿಯ ಸ್ಥಾನ. ಏನೇ ಹಿಡಿಬೇಕಾದ್ರೆ ನಾರ್ತ್ ವೆಸ್ಟಲ್ಲಿ ವೃದ್ಧಿ ಆಗ್ತಕ್ಕಂಥದ್ದು ಇರುತ್ತೆ, ಎಕ್ಸಲೆಂಟ್ ಗ್ರೋತ್ ಕೊಡುತ್ತೆ. ಇಲ್ಲಿ ಸ್ಥಾನ ಸರಿಯಾಗಿ ನಿರ್ವಹಣೆ ಆಗಬೇಕು. ಅಲ್ಲಿ ತಗ್ಗಿದ್ದು ಮತ್ತೊಂದಿದ್ದು ಏನಾದರೂ ಆಗಿದ್ರೆ ಸ್ವಲ್ಪ ಕಷ್ಟ. ಆದಷ್ಟು ಗಲೀಜನ್ನು ತಪ್ಪಿಸಿ. ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸೌತ್ ವೆಸ್ಟ್. ಇದು ಅತಿ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ ಮನೆಗೆ. ಆ ಸ್ಥಾನ ಕಟ್ಟಾಗಿದ್ದು, ತಗ್ಗಾಗಿದ್ದು, ಅಥವಾ ಅಲ್ಲಿ ಏನಾದರೂ ಟಾಯ್ಲೆಟ್ ಬಾತ್ರೂಮ್ ಇದ್ದು ಕೆಲವೊಂದು ವಿಚಾರಗಳಲ್ಲಿ ಸಮಸ್ಯೆಗಳು ಅಲ್ಲಿ ಇದ್ದಾಗ ಖಂಡಿತವಾಗಿ ಮನೆಯ ಡೆಬಿಟ್ಸ್ಗಳು ಅಂದರೆ ಆ ಸಾಲಗಳು ಜಾಸ್ತಿ ಆಗ್ತಾ ಬರ್ತದೆ. ಸರಿಯಾದಂಥ ನಿರ್ವಹಣೆ, ತೂಕ, ಎತ್ತರ ಇವೆಲ್ಲವನ್ನು ನೋಡ್ತೇವೆ ಅಲ್ಲಿ ನಾವು. ನೋಡಿ, ಭಾಳ ಮುಖ್ಯವಾಗಿ ಈಶಾನ್ಯ ಮತ್ತು ನೈಋತ್ಯ ಇವೆರಡೂ ಪಾತ್ರವನ್ನು ಬಹಳ ಮುಖ್ಯವಾಗಿ ವಹಿಸ್ತದೆ. ಅಂದರೆ ನೀವೇನಾದರೂ ಈಶಾನ್ಯ ಎತ್ತರ ಮಾಡಿ ನೈಋತ್ಯವನ್ನು ತಗ್ಗು ಮಾಡಿದ್ದೀರಾ, ಅಲ್ಲಿ ಹೋಯ್ತು, ಮನೆಯ ಸಾಲಗಳು ಜಾಸ್ತಿ ಆಗ್ತಾ ಬರ್ತದೆ. ಅದಕ್ಕೋಸ್ಕರ ನೋಡಿ, ಗಾಡ್ರೇಜ್ ಬೀರು ಮತ್ತೊಂದು ತೂಕವಾಗಿರ್ತಕ್ಕಂಥ ವಸ್ತುಗಳನ್ನು ಅಲ್ಲಿಡ್ತೇವೆ. ಈ ನಾಲ್ಕು ಮೂಲೆಗಳು ಅತಿ ಅವಶ್ಯಕವಾಗಿರ್ತಕ್ಕಂಥ ಹಣಕಾಸಿನ ವೃದ್ಧಿಯನ್ನು ಮನೆಗೆ ಮಾಡ್ತದೆ. ಅದಕ್ಕೋಸ್ಕರ ವಾಸ್ತು ಪ್ರಕಾರ ನಾವು ನೋಡ್ತೇವೆ, ಆ ಮೂಲೆಗಳು ಕೂಡ 90 ಡಿಗ್ರಿ ಇರಾಗಿ ನೋಡ್ಕೋಬೇಕಾಗುತ್ತೆ. ಖಂಡಿತ ಬೇಕಾಬಿಟ್ಟಿ ಮನೆ ಕಟ್ಟಿದ್ರೆ ನಿಮ್ಗೆ ಅದಕ್ಕೋಸ್ಕರ ಮನೆಯ ಸ್ಥಾನ ನೆಮ್ಮದಿಯ ಸ್ಥಾನ ಅಂತ ನೋಡಿದ್ವಿ. ನೀವು ಮನೇಲಿರ್ಬೇಕಾದ್ರೆ ನೆಮ್ಮದಿಯಾಗಿರ್ಬೇಕಲ್ವಾ, ಅಪ್ಪ ಎಲ್ಲಿಂದ ಹೋದ್ರೂ ಮನೆಗೆ ಬಂದೆಯಪ್ಪ, ಇವೆಲ್ಲ ವಿಚಾರಗಳನ್ನು ನೋಡ್ತಿರ್ತೀವಿ. ಸರಿಯಾದಂಥ ನಿರ್ವಹಣೆಯನ್ನು, ಸರಿಯಾದಂಥ ವಾಸ್ತು ತಜ್ಞರನ್ನು ತಾವು ಭೇಟಿ ಮಾಡಿ. ನಮ್ಮ ಚಾನಲ್ ಕೆಳಗಡೆ ನಂಬರ್ ಬರ್ತಾ ಇರ್ತದೆ, ನಮ್ಮ ನಂಬರ್ಗೆ ಡಯಲ್ ಮಾಡಿದ್ರು ಕೂಡ ಅತ್ಯಂತ ಸರಳವಾಗಿರ್ತಕ್ಕಂಥ ವಾಸ್ತು ವಿಚಾರಗಳನ್ನು ನಿಮ್ಮ ಮುಂದೆ ತಿಳಿಸ್ತೀವಿ. ಹಣದ ಅರಿವು, ಇವೆಲ್ಲ ವಿಚಾರಗಳು, ಇವೆಲ್ಲ ಸ್ಥಾನಗಳನ್ನು ನೋಡ್ಕೋಬೇಕಾಗುತ್ತೆ. ಅನೇಕ ರೀತಿಯಾದಂಥ, ಇನ್ನೂ ಅನೇಕ ರೀತಿಯಾದಂಥ ಪರಿಹಾರಗಳು ನಾವು ನೋಡ್ಬೋದು. ಇವೆಲ್ಲವನ್ನು ಸರಿಯಾದಂಥ ನಿರ್ವಹಣೆಯನ್ನು ಮಾಡಿಕೊಂಡ್ರೆ, ಮನೆ ಕಟ್ಟಬೇಕಾದ್ರೆ ಪ್ಲ್ಯಾನ್ ಮಾಡಿದ್ದೀವಿ, ಸಮಸ್ಯೆಯ ಪ್ರಮಾಣ ಇದೆ ಗುರುಗಳೇ ಎಂದಾಗ ಖಂಡಿತವಾಗಿ ನಾನು ಸರಳವಾಗಿರ್ತಕ್ಕಂಥ ವಿಧಾನಗಳಲ್ಲಿ ಅಲ್ಲಿ ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನಾನು ತಿಳಿಸ್ಕೊಡ್ತೇನೆ. ನೀವು ಕೆಲವೊಂದು ಮಾಹಿತಿಗಳು ಬೇಕಾದರೆ ನಮ್ಮ ನಂಬರ್ಗೆ ಡಯಲ್ ಮಾಡಿ. ವಾಸ್ತು ಬಹಳ ಮುಖ್ಯವಾಗಿರ್ತಕ್ಕಂಥ ಪಾತ್ರವನ್ನು ವಹಿಸ್ತದೆ. ನೆಮ್ಮದಿ ಬೇಕಾ, ವಾಸ್ತು ಸರಿ ಇರಬೇಕು. ಖಂಡಿತವಾಗಿ ಅನೇಕ ವಿಚಾರಗಳೊಂದಿಗೆ ಮುಂದೆ ಬರ್ತೀನಿ ಅಂತ ಹೇಳ್ತಾ, ಸರ್ವೇ ಜನ ಸುಖಿನೋ ಭವಂತು.